ಅಪ್ಪ ತುಂಬ ಕಷ್ಟಪಟ್ಟು ಓದಿ ಬೆಳೆದು ತುಂಬ ಒಂದು ದೊಡ್ಡ ಅತ್ಯುನ್ನತ ಹುದ್ದೆಯಲ್ಲಿ, ಅಂದರೆ ನಮ್ಮ ಕರ್ನಾಟಕದಿಂದ ಮೊದಲು ರಾಜ್ಯಸಭೆಗೆ ಹೋದಂಥ ವ್ಯಕ್ತಿ ಇರ್ಬೋದು, ಮತ್ತು ಸುಪ್ರೀಂ ಕೋರ್ಟಲ್ಲಿ ಅವರು ಕೂಡ ನ್ಯಾಯಾಧೀಶರಾಗಿ ಕೆಲಸ ಮಾಡಿದ್ದಿರ್ಬೋದು. ಸೊ
ಅವರು ಕರ್ನಾಟಕದಿಂದ ಸುಪ್ರೀಂ ಕೋರ್ಟಿಗೆ ಹೋದಂಥ ಮೊದಲನೇ ಕನ್ನಡಿಗ.
ಮೊದಲ ಕನ್ನಡಿಗ. So great. ನಾವು ಆ್ಯಕ್ಚುಲಿ ಏನು ಅನ್ಕೊಳ್ತಾ ಇದ್ವಿ ಗೊತ್ತಾ ಸ್ನೇಹಿತರೆ, ಸಂತೋಷ್ ಹೆಗಡೆ ಸರೇನೆ ಅಂದರೆ ಎಲ್ಲ ಹಂತಗಳನ್ನು ದಾಟ್ಕೊಂಡು ನಿಧಾನಕ್ಕೆ ಒಂದೊಂದೇ ಹಂತದಲ್ಲಿ ಅಂದರೆ ಅಭ್ಯಾಸ ಆಗಿ ಜೊತೆಗೆ ಅಲ್ಲಿನ ಅನುಭವ ಪಡೆದು ಆಮೇಲೆ ಸುಪ್ರೀಂ ಕೋರ್ಟ್ ಅಂತ ಹೇಳ್ತಾರೆ. ಆದರೆ ಇಲ್ಲ, ಸಂತೋಷ್ ಹೆಗಡೆ ಸರ್ ನೇರವಾಗಿ ಅಲ್ಲಿಗೆ ಹೋಗಿ ಕೂತದ್ದು ಅಂತ ನಾನು ಅವ್ರ ಬಗ್ಗೆ ತುಂಬ ಹೆಮ್ಮೆ ಪಡ್ತಾ ಇದ್ದೆ. ಈಗ ನೋಡಿದ್ರೆ ಅಪ್ಪನ ಬಗ್ಗೆ ಹೇಳಿದಾಗ ಅದು ಇನ್ನೂ ಪ್ರೌಡ್ ಫೀಲ್ ಅನ್ಸುತ್ತೆ. ಸೊ ಅಪ್ಪನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳಿ ಸರ್. ಅಂದರೆ ಅವರು ಎಲ್ಲ ಕೆಲಸ ಅಥವಾ ಏನೇ ಸಂದರ್ಭಗಳಲ್ಲೂ ಕೂಡ ನಿಮ್ಮ ಥರಾನೇ he was a very clean heart, clean handed ಇದ್ರ ಸರ್.
ಅವರೊಂದು ಮಧ್ಯಮ ವರ್ಗದ ಅಗ್ರಿಕಲ್ಚರಲ್ ಫ್ಯಾಮಿಲಿಯಲ್ಲಿ ಹುಟ್ಟಿದವರು.
ಹ್ಞೂ ಹ್ಞೂ
ಡಿಗ್ರಿ ಪಡೆದವರು ಅವರ ಕುಟುಂಬದಲ್ಲಿ ಮೊದಲನೆಯವರು.
ಓಕೆ
ಮತ್ತು ಮಂಗಳೂರಿನಿಂದ ಮದ್ರಾಸಿಗೆ ಹೋಗಿ ಅಲ್ಲಿ ಬಿ ಬಿ ಎ ಡಿಗ್ರಿ ಪಡೆದು ಮತ್ತು ನಂತರ ಬಿ ಎಲ್ ಲಾ ಮಾಡಿಬಿಟ್ಟು ಕಾರ್ಕಳ ಅನ್ನುವ ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಬಂದು ಪ್ರಾಕ್ಟೀಸ್ ಶುರು ಮಾಡಿದರು.
ಓಕೆ ಹ್ಞೂ ಹ್ಞೂ
ನನ್ನ ತಾಯಿಯವರು ಅದೇ ಪಕ್ಕದ ಗ್ರಾಮದಲ್ಲಿಂದ, ನಿಟ್ಟೆ ಅನ್ನುವ ಗ್ರಾಮದಿಂದ ಬಂದವರು.
ಹ್ಞೂ ಹ್ಞೂ
ಮದುವೆಯಾಗಿ ಕಾರ್ಕಳದಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಅವರಿಗೆ ಕಾನೂನು ಪ್ರಕಾರ, ಹಳೆಯ ಸಂತಾನ ಕಾನೂನು ಪ್ರಕಾರ ಜೀವನಾಂಶ ಬಗ್ಗೆ ಪ್ರಾಪರ್ಟಿ ಸಿಗಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಅವ್ರು ಹೇಳಿದ್ರು, ನಂಗೆ ಬೇಡ, ನಾನು ಸಾಯೋದಕ್ಕೆ ಯಾರೂ ಕಾಯೋದು ಬೇಡ, ಈವಾಗಲೇ ಯಾರಿಗೆ ಹೋಗಿ ನನ್ನ ನಂತರ ಯಾರಿಗೆ ಹೋಗಬೇಕು ಅವ್ರು ತಗೊಂಡು ಹೋಗಲಿ, ನನಗೆ ಬೇಡ, ನನಗೆ ವಿದ್ಯೆ ಕೊಟ್ಟಿದ್ದಾರೆ ಆ ಪ್ರಿನ್ಸಿಪಲಲ್ಲಿ.
ಓಕೆ ಹಾಂ ಓ ಓ ಮೈ ಗಾಡ್. ಹ್ಞೂ
ಮತ್ತು ಮಂಗಳೂರಿಗೆ ಬಂದು ಪ್ರಾಕ್ಟೀಸ್ ಮಾಡಿದರು.
ಹ್ಞೂ
ಐವತ್ತೊಂದನೇ ಇಸ್ವಿ ಮೊದಲನೇ ಜನರಲ್ ಎಲೆಕ್ಷನ್ನಲ್ಲಿ ಪಾಲಿಟಿಕ್ಸ್ ಸೇರಿದರು.
ಹ್ಞೂ
ಐವತ್ತೆರಡನೇ ಇಸ್ವಿಯಲ್ಲಿ ರಾಜ್ಯಸಭಾ ಸೃಷ್ಟಿಯಾದಾಗ ಅವರು ರಾಜ್ಯಸಭಾ, ಆವಾಗ ಮದ್ರಾಸ್ ಪ್ರಾಂತ್ಯದಲ್ಲಿದ್ವಿ ನಾವು, ರಾಜ್ಯಸಭೆಗೆ ಹೋದರು.
ಹ್ಞೂ ಹೌದು ಹೌದು ಸರ್. ಹಾಂ
ಐವತ್ನಾಲ್ಕರಲ್ಲಿ ಅವರು ಪಾರ್ಲಿಮೆಂಟನ್ನು ರೆಪ್ರೆಸೆಂಟ್ ಮಾಡಿ ಯುನೈಟೆಡ್ ನೇಷನ್ಸ್ಗೆ ಹೋದರು.
ಹ್ಞೂ
ತದನಂತರ ಮಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಆಮೇಲೆ ಐವತ್ತೈದರಲ್ಲಿ ಮದ್ರಾಸಿಗೆ ಹೋಗಿ ಹೈಕೋರ್ಟಲ್ಲಿ ಪ್ರಾಕ್ಟೀಸ್ ಶುರು ಮಾಡಿದರು. ಇದೆಲ್ಲ ಒಬ್ಬ ರೈತನ ಮಗ. ಹಾಂ, ಅದು ಅಲ್ಲಿಂದ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಕರ್ನಾಟಕ ಇದು ದಕ್ಷಿಣ ಕನ್ನಡ ಜಿಲ್ಲೆ ಮೈಸೂರಿಗೆ ಸೇರಿತ್ತು.
ಗ್ರೇಟ್ ಸರ್. ಹ್ಞೂ
ಅದರಿಂದ ನಮ್ಮ ಹೈ ಕೇಸ್ಗಳೆಲ್ಲ ಕರ್ನಾಟಕ ಹೈಕೋರ್ಟಿಗೆ ಬಂತು.
ಹ್ಞೂ ಹ್ಞೂ
ಅಲ್ಲಿಗೆ ಹೈಕೋರ್ಟಿಗೆ ಬಂದರು.
ಹ್ಞೂ
ಒಂದು ಒಂದು ವರ್ಷದಲ್ಲಿ ಅವರು ಹೈಕೋರ್ಟ್ ನ್ಯಾಯಾಧೀಶರಾಗ್ತಾರೆ.
ಹ್ಞೂ ಹ್ಞೂ
ಅಲ್ಲೊಂದು ಹದ್ ಹನ್ನೆರಡು ಹದಿಮೂರು ವರ್ಷ ಪ್ರಾಕ್ಟೀಸ್ ಜಡ್ಜ್ ಆಗಿದ್ದರು. ತದನಂತರ ಡೆಲ್ಲಿ ಮತ್ತು ಹಿಮಾಚಲ್ ಹೈಕೋರ್ಟ್ನ ಮೊದಲನೇ ಚೀಫ್ ಜಸ್ಟಿಸ್ ಆಗಿ ನೇಮಕಗೊಳ್ತಾರೆ.
ಗ್ರೇಟ್ ಸರ್. ಹಾಂ
ಅಲ್ಲಿ ಒಂದು ಹತ್ತು ಹನ್ನೆರಡು ತಿಂಗಳಿದ ನಂತರ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ಹೋಗ್ತಾರೆ. ಕರ್ನಾಟಕದ ಮೊದಲನೆಯ ಕ ಕನ್ನಡಿಗ ನ್ಯಾಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಕರ್ನಾಟಕದಿಂದ ಹೋದವರು.
ಗ್ರೇಟ್ ಹಾಂ ಹ್ಞೂ
ಆವಾಗ ಪ್ರಾಮಾಣಿಕರಿಗೆ ಬೆಲೆ ಇತ್ತು, ಭ್ರಷ್ಟರು ಭಾಳ ಕಮ್ಮಿ ಇದ್ದರು.
ಹೌದು ಸರ್. ಹ್ಮ್ ಹ್ಮ್
ಆದ್ದರಿಂದ ಯಾವುದೇ ಒಂದು ನೇಮಕ ಮಾಡುವಾಗ ನೇಮಕ ಮಾಡುವವರಲ್ಲೂ ಪ್ರಾಮಾಣಿಕರು ಜಾಸ್ತಿ ಇದ್ದರು, ನೇಮಕ ಆಗುವವರಲ್ಲೂ ಪ್ರಾಮಾಣಿಕರು ಜಾಸ್ತಿ ಇದ್ದರು, ಅಲ್ಲಿದ್ದರು.
ಹ್ಮ್ ಪ್ರಾಮಾಣಿಕತೆ. ಹ್ಮ್
ಎಪ್ಪತ್ತ್ಮೂರನೇ ಇಸವಿಯಲ್ಲಿ ಮೂರು ಜನ ಹಿರಿಯ ನ್ಯಾಯಾಧೀಶರನ್ನು ಸೂಪರ್ಸೀಡ್ ಮಾಡಿ ನಾಲ್ಕನೇವರನ್ನು ಚೀಫ್ ಜಸ್ಟಿಸ್ ಮಾಡ್ತಾರೆ.
ಹ್ಮ್ ಓಕೆ.
ಆವಾಗ ಅವರು ಒಂದು ಗಂಟೆ ಕೂಡ ಕಾದಿಲ್ಲ. ಅನೌನ್ಸ್ಮೆಂಟ್ ಆದ ಒಂದು ಗಂಟೆಯಲ್ಲಿ ಆ ಹುದ್ದೆಗೆ ರಾಜೀನಾಮೆ ಕೊಟ್ಟು ವಾಪಸ್ ಬರ್ತಾರೆ, ಬೆಂಗಳೂರಿಗೆ ಬಂದು ಸೆಟ್ಲ್ ಆಗ್ತಾರೆ.
ರಿಪೋರ್ಟ್. ಓ, ಅಲ್ಲಿ ರಿಪೋರ್ಟ್ ಮಾಡ್ಬೇಕು. ಓ
ಮತ್ತು ಎಪ್ಪತ್ತೇಳನೇ ಇಸ್ವಿಯಲ್ಲಿ ಚುನಾವಣೆ ನಡೀತದೆ ಪಾರ್ಲಿಮೆಂಟಿಗೆ. ಅದರಲ್ಲಿ ಅಂದಿನ ಜನತಾ ಪಕ್ಷದ ಪರವಾಗಿ ನಿಲ್ತಾರೆ, ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯೂನ್ಸಿಯಿಂದ ಗೆಲ್ತಾರೆ, ಮತ್ತು ಪಾರ್ಲಿಮೆಂಟ್ನ ಸ್ಪೀಕರ್ ಆಗ್ತಾರೆ.
ಹ್ಮ್ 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 ಹ್ಮ್
ಎರಡನೇ ಸಲ ಚುನಾವಣೆಗೆ ನಿಂತು ಸೋಲ್ತಾರೆ.
ಹ್ಮ್
ಅದ ನಂತರ ಅವರು ರಾಜಕೀಯ ಬಿಟ್ಟು ದೂರ ಇದ್ದರು.
ದೂರ. ಓಕೆ
ತೊಂಬತ್ತನೇ ಇಸವಿಯಲ್ಲಿ ಅವರು ಕಾಲ ಆಗ್ತಾರೆ.
ಓಕೆ
ಆದರೆ ಅವ್ರು ಮಾಡಿದ ಪ್ರತಿ ಅವರು ಹೋದಂಥ ಪ್ರತಿಯೊಂದು ದಾರಿ ರಾಜಕೀಯ ಬಿಟ್ಟು ಬಿಟ್ಟು ಮೇಲೆ ದಾರಿಯಲ್ಲಿ ನಾವು ಮಕ್ಕಳು ಅದನ್ನು ಫಾಲೋ ಮಾಡಿದ್ದೇವೆ.
ಓಕೆ ಓಕೆ.
ಯಾಕಂದರೆ ಯಾವಾಗಲೂ ಹೇಳ್ತಾ ಇದ್ರು, ನೀವು ದೊಡ್ಡವರಾದಮೇಲೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಒಂದೇ ಮನೆಯಲ್ಲಿ ಇರಬಾರ್ದು, ಜೊತೆಯಲ್ಲಿ ಬಿಸ್ನೆಸ್ ಮಾಡಬಾರ್ದು, ಜೊತೆಯಲ್ಲಿ ಪ್ರಾಪರ್ಟಿ ತಗೊಳ್ಬಾರ್ದು.
ಓ ಹಾಂ ಹಾಂ ಓಕೆ.
ಅದೇ ಅದನ್ನು ನಾವು ಕಡ್ಡಾಯವಾಗಿ ಪಾಲಿಸಿದ್ದೇವೆ. ಒಬ್ಬಳು ಇಲ್ಲ ಇವಾಗ, ಐದು ಜನ ಇದ್ದೇವೆ.
ಹಾಂ ಓಕೆ
ಇಬ್ಬರು ಅಮೇರಿಕಾದಲ್ಲಿ, ಒಬ್ಬಳು northern part of United States, ಇನ್ನೊಬ್ಬಳು ಸದರ್ನ್, ಒಬ್ಬ ಅಣ್ಣ ನಾರ್ದರ್ನ್ ಪಾರ್ಟ್ ಆಫ್ ಯುನೈಟೆಡ್ ಸ್ಟೇಟ್ಸಲ್ಲಿದ್ದಾನೆ, ಇನ್ನೊಬ್ಬಳು ವಿಧವೆ ಸದರ್ನ್ ಪಾರ್ಟ್ ಆಫ್ ಯುನೈಟೆಡ್ ಟೆಕ್ಸಸ್ಸಲ್ಲಿದ್ದಾಳೆ, ಇಬ್ಬರು ಇನ್ನೊಬ್ಬಳು ವಿಧವೆ ಒಬ್ಬಳೇ ಒಂದು ಅಪಾರ್ಟ್ಮೆಂಟಲ್ಲಿದ್ದಾಳೆ.
okay. ಹಾಂ ಹ್ಞೂ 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 ಓ
ಇಬ್ಬರು ಗಂಡು ಮಕ್ಕಳಿದ್ದಾರೆ.
ಓಕೆ
ಅವರಿಬ್ಬರು ಬೆಂಗಳೂರಲ್ಲಿ ಬೇರೆ ಬೇರೆ ಬಿಸ್ನೆಸ್, ಅವ್ರದ್ದೇ ಬಿಸ್ನೆಸ್ಸಲ್ಲಿ ಅವರು ಬೇರೆ ಬೇರೆ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವಳು ಬರ್ತಾ ಹೋಗ್ತಾಳೆ, ಆದರೆ ಅವ್ರ ಜೊತೆ ಇರಲ್ಲ ಇಲ್ಲ.
ಇರಲ್ಲ. ಹಾಂ
ಇನ್ನೊಬ್ಬ ಅಣ್ಣ, ಅವನು ಭಾಳ ದೊಡ್ಡ ಮನುಷ್ಯ,
ಹಾಂ
ಯೂನಿವರ್ಸಿಟಿ ಇದೆ, ಡೀಮ್ಡ್ ಯೂನಿವರ್ಸಿಟಿ ಇದೆ.
ಓ
ನಾನಲ್ಲಿ ಹೋಗ್ತಾ ಬರ್ತಾ ಅವನ ಮನೇಲಿ ಹೋಗ್ತಾ ಬರ್ತೇನೆ, ಆದರೆ ಆರ್ಥಿಕ ಸಂಬಂಧವೂ ಇಲ್ಲ. ನನ್ನ ಹತ್ರ ಯಾವ ಶಾಲಾ ಕಾಲೇಜುಗಳು ಇಲ್ಲ,
ಯಾವುದೂ ಇಲ್ಲ. ತುಂಬ ಜನ ಮಾತಾಡ್ತಾ ಹೇಳ್ತಾ ಇದ್ರು ಸಂತೋಷ್ ಹೆಗಡೆ ಅವರಿಗೆ ಅವ್ರದ್ದೇ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಟ್ ಇದೆ ಅಂತ. ಸೊ I think ಈಗ ನಿಮಗೆ ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ತೀನಿ, ಅಂಥದ್ದು ಏನೂ ಇಲ್ಲ.
ನನ್ನ ಹತ್ರ ಯಾವ ಇನ್ಸ್ಟಿಟ್ಯೂಟು ಇಲ್ಲ, ಯಾವ ಕಂಪನಿನೂ ಇಲ್ಲ, ಯಾವ ಬಿಸ್ನೆಸ್ಸು ಇಲ್ಲ.
ಓಕೆ.
ನಾನು ನಿವೃತ್ತನಾದ ನಂತರ ಲೋಕಾಯುಕ್ತಕ್ಕೆ ಬಂದೆ, ಆನಂತರ ಪೆನ್ ಪೆನ್ಷನಲ್ಲಿದ್ದೆ. ಆದರೆ ತದನಂತರ ನನ್ನ ಆದಾಯ ಭಾಳಷ್ಟು ಜಾಸ್ತಿ ಆಯಿತು. ಯಾಕೆಂದರೆ ಆರ್ಬಿಟ್ರೇಷನಿಂದ ಎಲ್ಲ ಫಾರಿನ್ ಕಂಪನೀಸು ಅವರು ಇವರೆಲ್ಲ ಆರ್ಬಿಟ್ರೇಷನ್ಗೆ ಕರೀತಾ ಇದ್ದಾರೆ.
ಆರ್ಬಿಟ್ರೇಷನ್ ಇಂದ ಓಕೆ,
ಅದನ್ನು ಟೂ ತೌಸಂಡ್ ತ್ರೀಯಲ್ಲಿ ನಿಲ್ಲಿಸಿದ್ದೇನೆ. ಹಿಂದೆ ಪೆಂಡಿಂಗ್ ಮ್ಯಾಟರ್ಸ್ ಇದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗೋ ಅಷ್ಟೇ ಹೊರತು ಸಾಕು ನನಗೆ.
ಅದನ್ನು ಮುಗಿಸ್ತಾ ಇರೋದು ಅಂತ what ever. ಒಬ್ಬ ನಿರೂಪಕನಾಗಿ ತುಂಬಾ ಸಲ ವೇದಿಕೆನಲ್ಲಿ ನಾವು ಸಿಗ್ತಾನೆ ಇರ್ತೀವಿ ಜೊತೆ ಜೊತೆನಲ್ಲಿ. ಸೊ ಅವತ್ತು ನೀವು ಯಾವಾಗ್ಲೂ ಮರೀದೆ ಹೇಳುವಂತ ಒಂದು ಈ ಮೇಜರ್ ಸ್ಲೋಗನ್ ಅಲ್ಲಿ ಒಂದು ಫ್ಲಾಟು ಒಂದು ಹೆಂಡತಿ ನನಗೆ ಈ ತರ ಇರೋದು ಅಂತ ಹೇಳ್ತಿರಲ್ಲ ಸರ್, ಅಷ್ಟು ರಾಜಾರೋಷವಾಗಿ ಆ ವಿಚಾರನ ಯಾಕೆ ಮತ್ತೆ ಮತ್ತೆ ಮೆನ್ಷನ್ ಮಾಡ್ತೀರಾ ಸರ್?
ಅಲ್ಲ, ಒಬ್ಬರು ರಾಜಕಾರಣಿ ಹೇಳಿದರು ನನ್ನ ರಾತ್ರಿ ವೆಚ್ಚವನ್ನು ಲೆಕ್ಕ ಹಾಕಬೇಕಂತ, ಯಾಕಂದರೆ ಅವರ ವಿರುದ್ಧ ವರದಿ ಕೊಟ್ಟಿದ್ದೆ ನಾನು.
ಹಾ ಓಕೆ.
ರಾತ್ರಿ ವೆಚ್ಚ ಅಂದರೆ ಬೇರೆ ಬೇರೆ ವಿಚಾರಗಳಿರ್ತೇವಲ್ಲ, ಅದರಲ್ಲಿ ನಾನು ಇದೊಂದನ್ನು ತಗೊಂಡೆ.
ಹಾ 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 ಹ್ಮ್
ಯಾಕೆಂದರೆ ರಾತ್ರಿ ಎಲ್ಲಾದರೂ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಇನ್ನೇನಾದ್ರು ಇರಬೇಕಲ್ಲ, ಅದಿಲ್ಲ ನನ್ನ ಹತ್ರ.
ಇರಬೇಕು, ಹೌದು.
ಒಂದು ಫ್ಲ್ಯಾಟ್, ಯಾಕೆಂದರೆ ಅದಕ್ಕಿಂತ ಜಾಸ್ತಿ ಇಲ್ಲ ನನ್ನ ಹತ್ರ.
ಓಕೆ
ನಾನು ಲೋಕಾಯುಕ್ತನಾಗಿ ಬಂದ ದಿವಸವೇ ನನ್ನ ಆಸ್ತಿ ವಿವರ, ಬ್ಯಾಂಕ್ ಅಕೌಂಟ್ ಎಲ್ಲದನ್ನು ಲೋಕಾಯುಕ್ತ ವೆಬ್ಸೈಟಲ್ಲಿ ಹಾಕಿದ್ದೇನೆ.
ಓಕೆ ಓಕೆ
ಇಷ್ಟೇ ಇದೆ, ಇಷ್ಟೇ ಇದೆ, ಇಷ್ಟೇ ಇದೆ ಅಂತ.
ಓಕೆ
ಯಾಕಂದರೆ ಆಮೇಲೆ ಅದು ಜಾಸ್ತಿ ಆದರೆ, ಇವಾಗ ಜಾಸ್ತಿ ಆಗಿದೆ, ಅದನ್ನು ಇನ್ಕಮ್ ಟ್ಯಾಕ್ಸ್ನವರಿಗೆ ಕೊಡ್ತಾ ಇರ್ತೇನೆ.
ಹಾ ಓಕೆ
ಅದು ಅದು ಪಬ್ಲಿಕ್ ಡಾಕ್ಯುಮೆಂಟ್ ಅಲ್ಲೇ ಇದೆ, ಯಾರಾದರೂ ತಗೊಳ್ಬೋದು.
ಹಾ
ಆದರೆ ಪಬ್ಲಿಕ್ಕಿಗೆ ನನಗೆ ಯಾರೋ ಯಾರೋ ಒಬ್ಬ ಅಧಿಕಾರಿಯನ್ನು ನಿನ್ನ ಆಸ್ತಿ ವಿವರ ಕೊಡು ಅಂತ ಕೇಳುವ ಅಧಿಕಾರ ನನಗಿದ್ದರೆ, ಪ್ರಜಾಪ್ರಭುತ್ವದಲ್ಲಿ ನನ್ನ ಅನಿಸಿಕೆಯಲ್ಲಿ ಅವನಿಗೆ ನಿಮ್ಮಲ್ಲಿ ನಿಮ್ಮಲ್ಲಿ ಎಷ್ಟಿದೆ ಅಂತ ಕೇಳುವಂಥ ಅಧಿಕಾರ ಅವನಿಗೆ ಇರಬೇಕು.
ಹಾ ಹ್ಮ್ ಅಲ್ವಾ?
ಆ ಹಿನ್ನೆಲೆಯಲ್ಲಿ ನಾನು ಹಾಕಿದ್ದು, ಯಾವ ಕಾನೂನಲ್ಲೂ ಹಾಕಬೇಕಂತ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನೊಬ್ಬನೇ ಲೋಕಾಯುಕ್ತನಾಗಿದ್ದವನು, ಹಿಂದೆ ಇದ್ದವರು ತದ ನನ್ನ ನಂತರ ಬಂದವರು ಯಾರೂ ಹಾಕಿಲ್ಲ.
ಹಾ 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 ಹಾ
ಯಾಕಂದರೆ ಕಾನೂನಲ್ಲಿ ಹಾಕಬೇಕಾಗಿಲ್ಲ ಅನ್ನೋ ಒಂದು ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಾನು ಪ್ರ ಭ್ರಷ್ಟಾಚಾರದ ವಿರುದ್ಧ ನಮ್ಮ ಪೊಲೀಸರ ಮುಖಾಂತರ ವಿಚಾರಣೆ ನಡೆಸುವಾಗ ನನ್ನ ಬಗ್ಗೆ ಜನರಿಗೆ ಸಂಶಯ ಇದ್ದರೆ ಅದಕ್ಕೆ ಅವ್ರಿಗೆ ನಾನು ಪ ಪಾರದರ್ಶಕತೆ ಇರಬೇಕನ್ನೋ ಹಿನ್ನೆಲೆಯಲ್ಲಿ ಹಾಕಿದ್ದೇನೆ.
ಇದ್ರೆ ಹೌದು, ಕರೆಕ್ಟ್ ಸರ್.
ಇವತ್ತಿಗೂ ಇನ್ಯಾರೂ ಹಾಕಿಲ್ಲ.
Great sir. ಅಲ್ಲ ಸರ್, ಈ ಮಾತುಗಳನ್ನು ಹೇಳಬೇಕಾದ್ರೆ ನೋಡಿ, ನಾವು ಹಿಂಗೆ ತೋರಿಸಿದಾಗ ನಮ್ಮ ಹೆಬ್ಬೆಟ್ಟು ನಮ್ಮ ಕಡೆ ತೋರಿಸ್ತಾ ಇರತ್ತಂತೆ. ಅಂದ್ರೆ ಫಸ್ಟ್ ನೀನ್ ಸರಿ ಇದೆಯಾ ನೋಡು, ಅದಾದ್ಮೇಲೆ ಬೇರೆಯವ್ರಿಗೆ ಬೋಧನೆ ಮಾಡು ಅಂತ. ಸೊ ಸಂತೋಷ್ ಹೆಗಡೆ ಸರ್ ಏನಂತ ಹೇಳಿದ್ರೆ ಅದು ಎಲ್ಲದರ ಕ್ಲಾರಿಟಿ ಇಟ್ಕೊಂಡೆ ಅವರ ಲೈಫ್ ಸ್ಟೈಲ್ನ ಡಿಸೈನ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಾನು ಯಾವುದೇ ರೀತಿಯಾದಂಥ ಅಫೆನ್ಸ್ಗಳಿರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಅಥವಾ ಯಾವುದೋ ಒಂದಷ್ಟು ಹಣ ಮಾಡಿ ಇಟ್ಕೊಂಡಿದ್ದೀನಿ, ನೋ, ನನಗೆ ಜೀವನ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನನ್ನ ಜೊತೆನಲ್ಲಿದೆ. ಆ್ಯಂಡ್ ಎಲ್ಲವೂ ಖುಲ್ಲಂ ಖುಲ್ಲ ಅನ್ನೋ ಥರ ಇಷ್ಟು ಧೈರ್ಯವಾಗಿ ಎಷ್ಟು ಜನ ನಮ್ಮ ಹಲವು ವಿಚಾರಗಳನ್ನ ಹೇಳ್ಕೊಳಕ್ ರೆಡಿ ಇದ್ದೀವಿ, ಯೋಚನೆ ಮಾಡಿ. ಈ ಭ್ರಷ್ಟಾಚಾರ ಅನ್ನೋಂಥ ಹಣೆಪಟ್ಟಿಯನ್ನ ಯಾರ್ಯಾರಿಗೋ ಎಲ್ಲೆಲ್ಲೋ ಹೇಗೆಗೋ ಹಾಕ್ಬಿಟ್ಟಿರ್ತಾರೆ. ಸೊ ಈಗ ತುಂಬಾ ಜನ ಏನಂತ ಹೇಳಿದ್ರೆ ಸಂತೋಷ್ ಹೆಗಡೆ ಅವ್ರನ್ನ ನೋಡಿದ ತಕ್ಷಣ ಹೌದು ಹೆದರ್ಕೊಳ್ತಾರೆ, ಅವರು ಖಡಕ್ ಅಧಿಕಾರಿ ಎಲ್ಲಾನು ತೋರಿಸಿದ್ರು. ಹಂಗಿದ್ರೆ ಸಂತೋಷ್ ಹೆಗಡೆ ಅವರ ಜೀವನದಲ್ಲಿ ಅವರ ಬೆಳವಣಿಗೆಯ ಹಂತದಲ್ಲಿ ಯಾವತ್ತೂ ಎಲ್ಲೂ ಅಂದ್ರೆ ಯಾರಿಗೂ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ವಾ, ಅವ್ರ ಕೆಲಸಗಳಾಗೋದಕ್ಕೆ ಅವರ ಸರ್ಟಿಫಿಕೇಟ್ ತಗೊಳಕ್ಕೋ ಇನ್ನೇನಕ್ಕೋ ಯಾವಾಗ್ಲೂ ಅಂತ ಸನ್ನಿವೇಶ ಬಂದೇ ಇಲ್ವಾ ಅಂತ ಎಲ್ರಿಗೂ ಕುತೂಹಲ ಇದೆ ಸರ್. ಹೇಳಿ ಸರ್, ಯಾವಾದ್ರೂ ಅಂತ ಇನ್ಸಿಡೆಂಟ್ ಆಗಿದೆಯಾ?
ನನ್ನ ಪೋಷಕರು ಹೇಳಿದ ಮಾತು, ಇದ್ದದ್ರಲ್ಲೇ ತೃಪ್ತಿ ಪಡಿಕೊ. ಹಂಗಂದರೆ ಹಂಗಂದರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ ಸನ್ಯಾಸಿ ಆಗ್ತೇನೆ ಅಂತಲ್ಲ.
ವೆರಿ ಟ್ರೂ ಸರ್. ಹಾಂ
ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಗುಣ ಇರಬೇಕು, ಪ್ರಯತ್ನ ಮಾಡಬೇಕು, ಕಾನೂನು ಚೌಕಟ್ಟಲ್ಲಿ ಪ್ರಯತ್ನ ಮಾಡಬೇಕು.
ಹೌದು. ಹ್ಮ್ ಹ್ಮ್
ಆ ರೀತಿಯಲ್ಲಿ ದೊಡ್ಡ ಹುದ್ದೆಗೆ ಹೋಗ್ಬೋದು, ಶ್ರೀಮಂತನೂ ಕೂಡ ಆಗ್ಬೋದು, ಏನೂ ತಪ್ಪಿಲ್ಲ.
ಹ್ಮ್ ಶ್ರೀಮಂತ್ ಹೌದು.
ಆದರೆ ಈ ಶಾರ್ಟ್ಕಟ್ಟಲ್ಲಿ ಇನ್ನೊಬ್ಬನ ಜೇಬಿ ಕೈ ಹಾಕಿ ಇನ್ನೊಬ್ಬನ ಹೊಟ್ಟೆ ಕಲ್ಲು ಹಾಕಿ ಶ್ರೀಮಂತಿಕೆ ಪಡೆದರೆ ಅದು ಕಾನೂನಿಗೆ ವಿರುದ್ಧ, ಮತ್ತು ನನ್ನ ಅನಿಸಿಕೆಯಲ್ಲಿ ಅದರಲ್ಲಿ ಏನು ಸಂತಸ ಬರಲ್ಲ.
<laughs> ಓಕೆ.
ಯಾಕಂದರೆ ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ದಾಳಿ ಮಾಡ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ನವರು ಬರ್ತಾರೋ, ಯಾವಾಗ ದರೋಡೆಗೋರರು, ಯಾಕಂದರೆ ಈ ಹಣ ಬ್ಯಾಂಕಲ್ಲಿ ಇಡೋಕ್ಕಾಗಲ್ಲ, ಮನೆಯಲ್ಲೇ ಇಟ್ಟಿರಬೇಕು.
ಹೌದು. ಹೌದು, ಮನೇಲಿಡಬೇಕು.
ಇತ್ತೀಚೆಗೆ ಒಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ದಾಳಿ ಮಾಡ್ತಾರೆ ನೋಡಿದೆ, ಕೋಟಿ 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 ರೂಪಾಯಿ ಕಂತೆ ಕಂತೆ ಕಟ್ಟಿಬಿಟ್ಟು ಕಬಾಟಲ್ಲಿ ಇಟ್ಟಿದ್ರು.
ಹ್ಮ್.
ಅಂದರೆ ಅದನ್ನು ಬ್ಯಾಂಕಲ್ಲಿ ಇಡೋಕ್ಕಾಗಲ್ಲ, ಆಗಲ್ಲ.
ಇಡಕ್ ಆಗೋದಿಲ್ವಲ್ಲ ಸರ್. ಹಾ.
ಆವಾಗ ದರೋಡೆಗೋರರಿಗೆ ಗೊತ್ತಿದ್ರೆ ಅವರು ಅಲ್ಲೇ ಹೋಗ್ಬೇಕಲ್ಲ.
ಹೌದು.
ಆದರೆ ದರೋಡೆಕೋರರಿಗೂ ಮಿಕ್ಕಿದವ್ರಿಗೂ ಸ್ವಲ್ಪ ಸಂಬಂಧ ಇದ್ದೇ ಇರ್ತದೆ ಅಂತ ನನ್ನ ಅನಿಸಿಕೆ.
<laughs>
ಅದು ಕೂಡ ನಾನು ಗಣಿ ವಿಚಾರಣೆ ಮಾಡ್ತಾ ಇದ್ದಾಗ ಎಲ್ಲ ಶ್ರೀಮಂತರು ಅಲ್ಲಿ ಅವರು ನಮ್ಮ ಹೆಸರು ಹಾಕಬೇಡಪ್ಪ, ನಾನು ಇಷ್ಟು ಬೇಕು ನಿನಗೆ, ಏನು ಹುದ್ದೆ ಬೇಕು, ಗವರ್ನರ್ ಹುದ್ದೆ ಬೇಕು, ಎಷ್ಟು ಹಣ ಬೇಕು ಕೇಳಿ ಕೊಡ್ತೇವೆ ನಾವು ಅಂತ ಹೇಳ್ತಾರೆ.
ಹಾ. ಓಕೆ.
ಅದು ಬರೀ ಗಣಿಗಾರಿಕೆ ಮಾಡುವವ್ರದ್ದು ಮಾತ್ರ ಅಲ್ಲ, ಅದಕ್ಕೆ ಪೂರಕವಾಗಿದ್ದವ್ರದ್ದು ಕೂಡ, ಅಂದರೆ ರಾಜಕಾರಣಿಗಳದ್ದು ಕೂಡ ಆಗಿದೆ.
ಹಾ, ಹಾ. ಓಕೆ.
ಮೂರು ಜನ ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ.
ಹೌದು, ಹೌದು ಸರ್, ಹೌದು.
ಹಾಗಾದರೆ ಎಷ್ಟು ಬಂದಿರ್ಬೋದು ನನಗೆ ನಾನು ತಗೊಳ್ತಾ ಇದ್ದರೆ? ಇಲ್ಲ, ನಾನು ಒಂದು ನ್ಯಾಯ ಪೈಸೆ ಮುಟ್ಟಿಲ್ಲ.
ಹ್ಮ್. ಸೊ ಈ ತರ ಇನ್ನೊಂದಷ್ಟು ವಿಚಾರಗಳನ್ನ ಸಂತೋಷ್ ಹೆಗಡೆ ಸರ್ ಮಾತಾಡ್ತಾನೆ ಹೋಗ್ತಾರೆ. So just wait and watch.